Praise the lord ಪ್ರಿಯರೇ, ದೇವರ ಅತಿ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಇಂದು ನಾವು ಒಂದು ಚಿಕ್ಕ ಜ್ಞಾನ ವಾಕ್ಯವನ್ನು ತಿಳಿದುಕೊಳ್ಳುವಾಗ ದೇವರ ಕೃಪೆ ನಮ್ಮ ನಿಮ್ಮ ಮೇಲೆ ಇಳಿದು ಬರಲಿ ಎಂದು ನಾನು ಪ್ರಾರ್ಥಿಸುತ್ತೇನೆ. ಇವತ್ತು ಸಭೆ ಮತ್ತು ಸಭಾಪಾಲಕರು ಮತ್ತು ಸಭೆಯ ವಿಶ್ವಾಸಿಗಳು ಇವರ ನಡುವೆ ಯಾವ ಥರದ ಒಂದು ಸಂಬಂಧ ಇರಬೇಕು ಅಂತ ಹೇಳೋದಾದರೆ ಪ್ರಿಯರೇ, ಇವತ್ತು ಸಭಾಪಾಲಕರುಗಳು ಸಭೆಯನ್ನು ಕಷ್ಟಪಟ್ಟು ನಡೆಸ್ತಾ ಇರ್ತಾರೆ. ಬಾಡಿಗೆ ಮನೆಯಲ್ಲಿ ಇದ್ಕೊಂಡು ಸಭೆ ನಡೆಸ್ತಾ ಇದ್ದಾರೆ. ಬಾಡಿಗೆ ಕಟ್ಟೋಕ್ಕೆ ಕಾಸು ಇಲ್ಲದೇನೆ ಕೂಡ ಸಭೆ ನಡೆಸ್ತಾ ಇರ್ತಾರೆ. ಜನಗಳಿಂದ ಅವಹೇಳನದ ಮಾತುಗಳನ್ನು ಪಡೆದುಕೊಂಡು ಸಭೆ ನಡೆಸ್ತಿರ್ತಾರೆ. ನಿಮ್ಮ ಕುಟುಂಬಗಳಿಗೆ ಬಂದು ಸಂತೈಸ್ತಾರೆ. ಆದರೆ ನೀವು ಅಂತಹ ಸಭಾಪಾಲಕರು ಅಥವಾ ಸಭೆಯ ಹಿರೀಕರು ಅಥವಾ ಸಭಾ ಸೇವಕರುಗಳನ್ನು ಯಾವ ರೀತಿ ಕಾಣ್ತೀರಾ ಅಂತ ಹೇಳುವಂಥದ್ದೇ ಇವತ್ತಿನ ಒಂದು ಸಂದೇಶ. ಇವತ್ತಿನ ಒಂದು ಸಂದೇಶದಲ್ಲಿ ಒಂದನೇ ತಿಮೋತಿ ಐದು ಹದಿನೇಳನ್ನು ನಾವು ತೆಗಿಬೇಕಾದರೆ ಪ್ರಿಯರೇ, ಆ ಒಂದು ಹೆಡ್ಲೈನನ್ನು ನೋಡಿ ಹಿರಿಯರ ವಿಷಯದಲ್ಲಿ ನಡೆಯಬೇಕಾದ ರೀತಿ ಅಂತಲೇ ಬರೆದಿದೆ. ಹಿರಿಯರು ಯಾರು? ಸಭಾಪಾಲಕ ಆಗಿರ್ಬೋದು, ಸೇವಕರಾಗಿರ್ಬೋದು, ಹಿರಿತನ ನಡೆಸುವಂಥವರಾಗಿರ್ಬೋದು. ಅವ್ರ ಬಗ್ಗೆ ಇಲ್ಲಿ ಸ್ವಾಮಿ ಹೇಳ್ತಿದ್ದಾರೆ. ಚೆನ್ನಾಗಿ ಐದು ಒಂದು ತಿಮೋತಿ ಐದು ಹದಿನೇಳು, ಚೆನ್ನಾಗಿ ಅಧಿಕಾರ ನಡೆಸುವ ಸಭೆ ಹಿರಿಯರನ್ನು ಇವರೊಳಗೆ ವಿಶೇಷವಾಗಿ ಪ್ರಸಂಗದಲ್ಲಿಯೂ ಉಪದೇಶದಲ್ಲಿಯೂ ಕಷ್ಟಪಡುವವರನ್ನು ಇಮ್ಮಡಿಯಾದ ಮಾನಕ್ಕೆ ಯೋಗ್ಯರೆಂದು ಎಣಿಸಬೇಕು. ಇವತ್ತು ಇದು ಸಭೆಗಳಲ್ಲಿ ಬಹಳ ಕಷ್ಟ. ಪ್ರೀತಿ ಮಾಡುವಂಥ ವಚನ ಕೊಟ್ಟರೆ ಸಭಾಪಾಲಕರು ಒಳ್ಳೆಯವರು. ನಿಮಗೆ ಆಶೀರ್ವಾದದ ಮೇಲೆ ಆಶೀರ್ವಾದ ಸಿಗ್ತದೆ ಅಂತ ಹೇಳುವಂಥ ವಚನ ಕೊಟ್ಟರೆ ಸಭಾಪಾಲಕರು ಒಳ್ಳೆಯವರು. ಅದ್ಭುತಗಳ ಮೇಲೆ ಅದ್ಭುತ ಆಗ್ತದೆ ಅಂತ ಹೇಳುವಂಥ ವಚನನ ಕೊಟ್ಟರೆ ಸಭಾಪಾಲಕರು ಒಳ್ಳೆಯವರಾಗಿರ್ತಾರೆ. ಆದರೆ ಯಾವಾಗ ಸಭಾಪಾಲಕರು ಸಭೆಯ ಜನಗಳನ್ನು ತಿದ್ದುತ್ತಾರೋ ಅಥವಾ ಸಭೆಯ ಜನಗಳು ಅಥವಾ ವಿಶ್ವಾಸಿಗಳಿಗೆ ಬುದ್ಧಿವಾದದ ಮಾತುಗಳನ್ನು ಹೇಳ್ತಾರೋ ಆವಾಗಲೇ ವಿಶ್ವಾಸಿಗಳು ಸಭಾಪಾಲಕರ ಮೇಲೇ ವಿರೋಧವಾಗಿ ನಿಲ್ಲಲಿಕ್ಕೆ ಪ್ರಾರಂಭ ಮಾಡ್ತಾರೆ ಪ್ರಿಯರೇ. ಇವತ್ತು ಅದು ಪ್ರಾರಂಭವಾಗೋದು ಹಿರೀಕರಾಗಿರ್ತಕ್ಕಂಥ ಸಭಾ ಸೇವಕರುಗಳಿಂದನೇ. ವಿಶ್ವಾಸಿಗಳು ಪಾಪ ಹೇಳಿದ್ನೆಲ್ಲ ಕೇಳ್ಕೊಂಡು ಸುಮ್ಮನಿರ್ತಾರೆ. ಆದರೆ ಸೇವಕರಾಗಿರುವಂಥವ್ರನ್ನ ಕೆಲವೊಂದು ಸಲ ತಿದ್ದುವಾಗ ಸಭಾಪಾಲಕರಿಗೆ ವಿರೋಧವಾಗಿ ಹೋಗ್ತಾರೆ ಪ್ರಿಯರೇ. ನಂತರ ಸಭೆಯನ್ನು ಬಿಟ್ಟು ಹೋಗ್ತಾರೆ, ಸಭೆಯನ್ನು ವಿಭಜನೆ ಮಾಡ್ತಾರೆ, ಸಭೆಯಲ್ಲಿರೋ ಆತ್ಮಗಳ ಕದ್ಕೊಂಡೋಗಿ ಇನ್ನೊಂದು ಸಭಾಪಾಲಕರಿಗೆ ಕೊಡ್ತಾರೆ. ಆ ಸಭಾಪಾಲಕರು ಅದನ್ನೇ ಕಾಯ್ತಿರ್ತಾರೆ. ಯಾವ ಹೋಗಿ ಹಳ್ಳಿ ಹಳ್ಳಿಗಳಿಗೆ ಹೋಗಿ ಆತ್ಮಗಳನ್ನ ಹಿಡಿಯೋದಿಲ್ಲ, ಯಾವ ಸಭಾಪಾಲಕರ ಸಭೆಯಿಂದ ಆತ್ಮಗಳು ಬರ್ತವೋ ಅಂತ ಕಾಯ್ತಿರ್ತಾರೆ ಪ್ರಿಯರೇ. ಇದು ಬಹಳ ತಪ್ಪು ಪ್ರಿಯರೇ. ಇವತ್ತು ಒಬ್ಬರು ಸಭೆ ಕಟ್ಟಿದ ಜಾಗದಲ್ಲಿ ಇನ್ನೊಬ್ಬರು ಸಭೆ ಕಟ್ಟಬಾರ್ದು ಅಂತಂದರೆ ಅಂಥ ಜಾಗದಲ್ಲಿ ಹಣದ ಒಂದು ಪ್ರಭಾವ ತೋರಿಸಿ ಸಭೆ ಕಟ್ಟುವಂಥದ್ದೆಲ್ಲ ನಡೀತಾ ಇದೆ. ಅಂಥವರಿಗೆ ದೇವರ ಶಿಕ್ಷೆ ಅಂತೂ ಗ್ಯಾರಂಟಿ ಇದ್ದೇ ಇದೆ. ಇಲ್ಲಿ ನೋಡಿ ಸ್ವಾಮಿ ಹೇಳ್ತಾರೆ, ಚೆನ್ನಾಗಿ ಅಧಿಕಾರ ನಡೆಸೋ ಸಭೆ ಹಿರಿಯರನ್ನು ಅವರೊಳಗೆ ವಿಶೇಷವಾಗಿ ಪ್ರಸಂಗದಲ್ಲಿ ಉಪದೇಶದಲ್ಲಿ ಕಷ್ಟಪಡೋರನ್ನು ಇಮ್ಮಡಿಯಾದ ಮಾನಕ್ಕೆ ಯೋಗ್ಯರೆಂದು ಎಣಿಸಬೇಕು. ಅಂದರೆ ಪ್ರಸಂಗ ಕೊಡುವಾಗ ಒಳ್ಳೆಯ ಪ್ರಸಂಗನೂ ಬರ್ಬೋದು, ನಿಮ್ಮನ್ನು ತಿದ್ದುವಂಥ ಪ್ರಸಂಗ ಬರ್ಬೋದು, ರೂಪಿಸುವಂಥ ಪ್ರಸಂಗ ಬರ್ಬೋದು. ಯಾವುದೇ ಪ್ರಸಂಗ ಬಂದರೂ ಕೂಡ ಆ ಪ್ರಸಂಗದಲ್ಲಿ ನನಗೆ ದೇವರು ಏನಾದರೂ ಮಾತಾಡ್ತಿದ್ದಾರಾ ಅಂತ ತಿಳ್ಕೊಳ್ಳೋಂಥ ವ್ಯಕ್ತಿಗಳು ಯಾವುದೇ ಕಾರಣಕ್ಕೂ ಸಭೆಗೆ ವಿರುದ್ಧವಾಗಿ ನಿಲ್ಲೋದೇ ಇಲ್ಲ. ಇವತ್ತು ಏನಾಗ್ತದೆ, ಸಭೆಯ ಒಳಗಡೆನೆ ರಾಜಕೀಯ ನಡೀತಾ ಇದೆ ಪ್ರಿಯರೇ. ಸಭಾಪಾಲಕರ ವಿರುದ್ಧವಾಗಿ ಗೊಣಗೋದು, ಸಭಾಪಾಲಕಿಯರ ವಿರುದ್ಧವಾಗಿ ಗೊಣಗೋದು, ಸಭಾಪಾಲಕ ಏನಾದರೂ ಬೈದರೆ ಸಭಾಪಾಲಕಿನ ಹೋಗಿ ಪೂಸಿ ಮಾಡಿ ಅಲ್ಲೇ ಗಂಡ ಹೆಂಡತಿಯ ಮಧ್ಯದಲ್ಲಿ ತಂದಾಕೋದು, ಸೇವಕ ಮತ್ತು ಸಭಾಪಾಲಕರ ಮಧ್ಯೆ ತಂದಾಕೋದು, ಇದೆಲ್ಲ ನಡೀತಾ ಇದೆ ಪ್ರಿಯರ ಸಭೆಗಳಲ್ಲಿ. ಅಲ್ಲಿ ನೋಡಿ, ಪ್ರಸಂಗದಲ್ಲಿ ಉಪದೇಶದಲ್ಲಿಯೂ ಕಷ್ಟಪಡೋರನ್ನು ಇಮ್ಮಡಿಯಾದ ಮಾನಕ್ಕೆ ಯೋಗ್ಯರೆಂದು ಎಣಿಸಬೇಕು. ಹಾಗಾದರೆ ಪ್ರಿಯರೇ, ಇಲ್ಲಿ ಸ್ವಾಮಿ ಹೇಳ್ತಿದ್ದಾರೆ, ಉಪದೇಶ ಮಾಡೋರ ಉಪದೇಶವನ್ನು ಕೇಳಿ ಅವ್ರನ್ನ ಗೌರವಿಸಬೇಕು. ಅವ್ರು ಏನಾದರೂ ಅವರ ಸ್ವಾರ್ಥದ ವಿಷಯದಲ್ಲಿ ಮಾತಾಡಿದಾಗ ನೀವು ಸಭಾಪಾಲಕರನ್ನ ಖಂಡಿಸಿ, ಬೇಡ ಅಂತ ಹೇಳೋದಿಲ್ಲ. ಆದರೆ ನಿಜವಾಗಿಯೂ ನಿಮಗೆ ನಿಮ್ಮ ತಪ್ಪುಗಳ ಬಗ್ಗೆ ತಿಳಿಸುವಾಗ ದಯವಿಟ್ಟು ಸಭಾಪಾಲಕರ ವಿರುದ್ಧವಾಗಿ ಹೋಗಬಾರ್ದು. ಅದಕ್ಕೆ ಸ್ವಾಮಿ ಗಲಾತ್ಯ ಆರು ಆರರಲ್ಲಿ ಹೇಳಿದೆ, ದೇವರ ವಾಕ್ಯದಲ್ಲಿ ಉಪದೇಶ ಹೊಂದುವವನು ಉಪದೇಶ ಮಾಡುವವನಿಗೆ ತನಗಿರುವ ಎಲ್ಲ ಒಳ್ಳೆಯವುಗಳಲ್ಲಿ ಪಾಲು ಕೊಡಬೇಕಂತೆ. ಎಲ್ಲ ಒಳ್ಳೆಯವುಗಳು ಏನು? ನಿಮ್ಮ ಕಾಣಿಕೆ ಅಲ್ಲ, ನೀವು ತೆಗೆದುಕೊಡುವಂಥ ಸೈಟ್ ಅಲ್ಲ, ನೀವು ಕಟ್ಟಿಕೊಡುವಂಥ ಬಿಲ್ಡಿಂಗ್ ಅಲ್ಲ. ಸ್ವಾಮಿ ಹೇಳ್ತಾರೆ, ದೇವರ ವಾಕ್ಯದಲ್ಲಿ ಉಪದೇಶ ಹೊಂದಿದೆಯಾ, ಆ ಉಪದೇಶ ಏನೋ ಅದ್ರ ಪ್ರಕಾರ ನೀನು ನಡಿ. ಅಂದರೆ ದೇವರ ವಾಕ್ಯದ ಪ್ರಕಾರ ನಡಿ. ನೀನು ಯಾವಾಗ ದೇವರ ವಾಕ್ಯದ ಪ್ರಕಾರ ನಡೀತೀಯೋ, ಸತ್ಯದಲ್ಲೂ ಧರ್ಮದಲ್ಲೂ ಪ್ರೀತಿಯಲ್ಲೂ ನಿಷ್ಠೆಯಲ್ಲೂ ನೀತಿವಂತನಾಗಿ ಯಾವಾಗ ನಡೀತೀರೋ ಅದೇ ಸಭಾಪಾಲಕರಿಗೆ ಕೊಡುವಂಥ ಬಹುಮಾನ. ನೀವು ನೀವು ಕಾಣಿಕೆ ಹತ್ತು ಸಾವಿರ ಹಾಕ್ಬೋದು, ಇಪ್ಪತ್ತು ಸಾವಿರ ಹಾಕ್ಬೋದು, ತಪ್ಪಾದ ರೀತಿಯಲ್ಲಿ ನಡೆದರೆ ಅದು ನಿಜವಾದಂತಹ ಕಾಣಿಕೆ ಆಗೋದಿಲ್ಲ. ಸಭಾಪಾಲಕರುಗಳಿಗೆ ನೀವೇ ಕಾಣಿಕೆಯಾಗಿರ್ತೀರ. ನೋಡಿ, ಇಲ್ಲಿ ದೇವರ ವಾಕ್ಯದ ಇಲ್ಲಿ ಉಪದೇಶ ಹೊಂದೋನು ಉಪದೇಶ ಮಾಡೋನಿಗೆ ತನಗಿರೋ ಎಲ್ಲ ಒಳ್ಳೆಯವುಗಳಲ್ಲಿ ಪಾಲು ಕೊಡಲಿ. ಆ ಒಳ್ಳೇದು ಎಲ್ಲಿಂದ ಬಂತು? ಬೈಬಲಿಂದ. ಬೈಬಲಿಂದ ಬಂದಿರೋ ಒಳ್ಳೇದು ಯಾವುದು? ಪ್ರೀತಿಸಬೇಕು, ಕ್ಷಮಿಸಬೇಕು, ಮತ್ತು ಮೋಸ ಮಾಡಬಾರ್ದು, ಅನ್ಯಾಯ ಮಾಡಬಾರ್ದು, ಸುಳ್ಳಾಡಬಾರ್ದು, ವ್ಯಭಿಚಾರ ಮಾಡಬಾರ್ದು, ನಿನ್ನ ನೆರೆಯವರನ್ನು ನಿನ್ನಂತೆ ಪ್ರೀತಿಸಬೇಕು. ಇದೆಲ್ಲ ವಾಕ್ಯದಲ್ಲಿ ಬರೆದಿದೆ ನೋಡಿ. ಇದೆಲ್ಲ ಒಳ್ಳೆಯವು. ಆ ಒಳ್ಳೆಯವುಗಳಲ್ಲಿ ಸಭಾಪಾಲಕರಿಗೆ ಪಾಲು ಕೊಡಿ. ಯಾವ ಥರ? ಸಭಾಪಾಲಕರನ್ನ ಪ್ರೀತಿಸಿ, ಸಭಾಪಾಲಕರ ಕುಟುಂಬವನ್ನು ಪ್ರೀತಿಸಿ, ಅವರು ಹೇಳುವಂಥ ಬುದ್ಧಿವಾದದ ಮಾತುಗಳಿಗೆ ಕಿವಿಗೊಡಿ, ಉಪದೇಶಕ್ಕೆ ಕಿವಿಗೊಡಿ. ದೇವರ ವಾಕ್ಯದಲ್ಲಿ ಉಪದೇಶ ಹೊಂದುವನು ಉಪದೇಶ ಮಾಡುವನಿಗೆ ತನಗಿರುವ ಎಲ್ಲದರ ಒಳ್ಳೆ ಪಾಲು ಕೊಡಬೇಕಾದ್ರೆ ನಿಮ್ಮ ಕಾಣಿಕೆಗಳ ಬಗ್ಗೆ ಇಲ್ಲಿ ಹೇಳ್ತಾ ಇಲ್ಲ ಪ್ರಿಯರೇ. ಇಲ್ಲಿ ಹೇಳ್ತಾ ಇರೋದೇನು, ನಿಮ್ಮಲ್ಲಿರ್ತಕ್ಕಂಥ ಕ್ರಿಸ್ತನ ವಾಕ್ಯವನ್ನು ಕೇಳಿ ನಿಮ್ಮಲ್ಲಿ ಆದ ಬದಲಾವಣೆಗಳಲ್ಲಿ ಆಗಿರ್ತಕ್ಕಂಥ ಒಳ್ಳೆತನವನ್ನು ಕೊಡಿ. ಹಲ್ಲೆಲೂಯಾ. ಅಲ್ಲಿ ಕೆಳಗಡೆ ವಾಕ್ಯವನ್ನು ಓದಿ ಬರೆದಿರಿ ಬರ್ದಿದೆ ನೋಡಿ, ಗಲಾತ್ಯ ಆರು ಏಳರಲ್ಲಿ, ಮೋಸ ಹೋಗಬೇಡಿರಿ, ದೇವರು ತಿರಸ್ಕಾರ ಸಹಿಸುವನಲ್ಲ, ಮನುಷ್ಯರು ತಾನು ಏನನ್ನು ಬಿತ್ತುತ್ತಾನೋ ಅದನ್ನೇ ಕುಯ್ಬೇಕು. ನೀನು ಸಭಾಪಾಲಕರ ವಿರುದ್ಧವಾಗಿ ನಿಲ್ತೀಯಾ, ನೀನು ಅದರ ಫಲನ ಕುಯ್ಲೇಬೇಕು.
ಸಭೆನ ಒಡೆದು ವಿಭಜನೆ ಮಾಡ್ತೀಯೋ ಅದರ ಫಲನ ಅನುಭವಿಸಲೇಬೇಕು. ಸಭೆಯಲ್ಲಿ ಸಭಾಪಾಲಕರು ನಿಮ್ಮ ತಂಟೆಗೆ ಬರದಿದ್ರೂ ಕೂಡ ಆ ಸಭಾಪಾಲಕರನ್ನ ಹೋಗಿ ಹೋಗಿ ಕೆಣಕ್ತಾ ಇರ್ತೀಯಾ, ಅದಕ್ಕೂ ಸಭೆಗೆ ನೀ ಲೆಕ್ಕ ಕೊಡಬೇಕು, ದೇವರಿಗೆ ಲೆಕ್ಕ ಕೊಡಲೇಬೇಕಾಗ್ತದೆ. ಇಲ್ಲಿ ನೋಡಿ, ಮೋಸ ಹೋಗಬೇಡಿರಿ, ದೇವರು ಸಿರ್ ತಿರಸ್ಕಾರವನ್ನು ಸಹಿಸುವವನಲ್ಲ. ಇನ್ನೊಂದು ಸಭೆಯಿಂದ ಆತ್ಮಗಳನ್ನ ಕಿತ್ಕೊಳ್ಳೋದಾಗಲಿ, ಅಥವಾ ಸಭಾಪಾಲಕರಿಗೆ ಡಿಸ್ಟರ್ಬೆನ್ಸ್ ಮಾಡೋದಾಗಲಿ, ಸಭಾಪಾಲಕರ ಕುಟುಂಬವನ್ನು ಉಪಯೋಗಿಸಿಕೊಂಡು ತಪ್ಪಾದ ರೀತಿಯಲ್ಲಿ ನಡೆಯೋದಾಗಲಿ, ಅಥವಾ ಸೇವಕರುಗಳ ಮಧ್ಯದಲ್ಲಿ ಗ್ರೂಪಿಸಮ್ ಮಾಡೋದಾಗಲಿ, ನನ್ನ ಕಡೆಯವ್ರು ಇಷ್ಟು ಜನ, ನಿನ್ನ ಕಡೆಯವ್ರು ಇಷ್ಟು ಜನ, ಅವ್ರ ಕಡೆಯವ್ರು ಇಷ್ಟು ಜನ ಅಂತೇಳಿ ಗ್ರೂಪು ಗ್ರೂಪುಗಳನ್ನು ಮಾಡಿ ಸಭೆಯಲ್ಲಿ ವಿಭಜನೆಗಳನ್ನ ತಂದಾಕಿದ್ರೆ ಪ್ರಿಯರೇ, ಅದಕ್ಕಿರ್ತಕ್ಕಂಥ ಶಿಕ್ಷೆ ಘೋರವಾಗಿರ್ತದೆ. ಯಾಕೆಂದರೆ ಇಲ್ಲಿ ಬರ್ದಿರೋಂಥದ್ದು ಸಭೆಯ ಹಿರೀಕರಿಗೆ ಮತ್ತು ಸೇವಕರಿಗೆ, ವಿಶ್ವಾಸಿಗಳಿಗಲ್ಲ. ನಾವು ವಾಕ್ಯವನ್ನು ತಿಳಿದು ತಪ್ಪಾಗಿ ಏನು ಮಾಡಿದ್ರೆ ನಿಜವಾಗಿ ಶಿಕ್ಷೆ ಇದ್ದೇ ಇದೆ. ಅಲ್ಲಿ ಸ್ವಾಮಿ ಹೇಳ್ತಾರೆ, ಮನುಷ್ಯನು ತಾನು ಏನನ್ನ ಬಿತ್ತುತ್ತಾನೋ ಅದನ್ನು ಕುಯ್ಲೇಬೇಕು. ನಿನಗೆ ಸ್ಟಾರ್ಟಿಂಗಲ್ಲಿ ಆತ್ಮಗಳೆಲ್ಲ ನಿನ್ನಿಂದ ಬರ್ಬೋದು, ನೀನು ಯೋಚನೆ ಮಾಡಿರ್ಬೋದು, ಅಯ್ಯೋ ನಾನು ಬಿತ್ತದೇ ಇರೋ ಜಾಗದಲ್ಲಿ ನಾನು ಫಸಲು ಕುಯ್ತಾ ಇದ್ದೀನಿ ಅಂತೇಳಿ. ಆದರೆ ಆ ಫಸಲೇ ನಿನಗೆ ತಿರುಗಿ ನಿಲ್ಲೋದಂತೂ ಗ್ಯಾರಂಟಿ. ನಾನು ನಿಮಗೆ ಹೇಳ್ತಾ ಇದ್ದೇನೆ ಪ್ರಿಯರೇ, ನೀವು ತಪ್ಪಾದ ರೀತಿಯಲ್ಲಿ ಯಾರ್ದೋ ಸಭೆಯ ಒಂದು ಆತ್ಮನ ತೆಗೆದುಕೊಂಡು ಹೋಗಿ ನಿಮ್ಮ ಸಭೆಗೆ ಬಿತ್ತಿದ್ರೆ ಆ ಸಭೆಯಲ್ಲಿ ಅದು ಬಿತ್ತಿ ಫಲ ಕೊಡುವಂಥ ಫಲ ಆಗೋದೇ ಇಲ್ಲ. ಅದರ ಬದಲಿಗೆ ನೀವೇ ಹಳ್ಳಿ ಸೇವೆಗೆ ಹೋಗಿ, ನೀವೇ ಒಂದು ಅನಾಥಾಶ್ರಮಗಳಿದೆ, ಆ ಒಂದು ಹಾಸ್ಪಿಟ್ಲ್ಗಳಿದೆ, ಇಂಥ ಜಾಗದಲ್ಲೆಲ್ಲ ಹೋಗಿ ಯೇಸು ಕ್ರಿಸ್ತನೇ ಸತ್ಯ ದೇವರು, ಜೀವಂತ ದೇವರು, ಮನಮರುಗ ದೇವರು ತ ಅವರಿಗೆ ತಿಳಿಸಿ ಅವರ ಕೈಯಿಂದ ಒಂದು ಆತ್ಮಗಳನ್ನ ಆದಾಯ ಮಾಡಿ. ಅದು ಬಿಟ್ಟು ಒಂದು ಸಭಾಪಾಲಕರ ಸಭೆಯಿಂದ ನೀವು ಆತ್ಮಗಳನ್ನ ಆದಾಯ ಮಾಡೋಂಥ ಪರಿಸ್ಥಿತಿ ಮಾಡೋದು ಬೇಡ ಪ್ರಿಯರೇ. ಯಾಕೆಂದರೆ ದೇವರು ತಿರಸ್ಕಾರನ ಸಹಿಸೋದಿಲ್ಲ. ಉತ್ತಮವಾದಂಥ ಸೇವೆ ಮಾಡಬೇಕಾದ್ರೇ ಕಷ್ಟ ಇರಬೇಕಿದ್ರೆ ತಪ್ಪಾದ ಸೇವೆಯನ್ನು ಮಾಡೋಂಥದ್ದೇ ಕಷ್ಟ ಇಲ್ವಾ? ಇದನ್ನು ಅರ್ಥ ಮಾಡಿಕೊಂಡು ಪ್ರಿಯರೇ, ಒಂದು ಸಭಾಪಾಲಕರನ್ನು ಗಲಿಬಿಲಿ ಮಾಡಬೇಡಿ, ಸಭಾಪಾಲಕಿಯರನ್ನು ಗಲಿಬಿಲಿ ಮಾಡಬೇಡಿ, ಸಭೆಯ ಹಿರೀಕರನ್ನು ಗಲಿಬಿಲಿ ಮಾಡಿ ನಿಮ್ಮ ಸ್ವಾರ್ಥಕ್ಕೆ ಉಪಯೋಗಿಸ್ಕೋಬೇಡಿ. ಸಾಧ್ಯವಾದಷ್ಟು ಅವರು ದೈವಿಕ ಪ್ರಸನ್ನತೆಯಲ್ಲಿ ಇರುವಂತೆ ಮಾಡಿ. ಅಪೊಸ್ತಲರ ಕೃತ್ಯ ಆರನೇ ಅಧ್ಯಾಯದಲ್ಲೂ ಕೂಡ ಬರ್ದಿದೆ. ಅಪೊಸ್ತಲರ ಕೃತ್ಯ ಆರನೇ ಅಧ್ಯಾಯದಲ್ಲಿ ಆ ಗ್ರೀಕರು ಮತ್ತು ಆ ಜನಗಳು ಹೆಚ್ಚುತ್ತಾ ಬರ್ತಾ ಇದ್ದಾಗ ಇಬ್ರಿಯರ ಮೇಲೆ ಗೊಣಗುಟ್ಟಿದಾಗ ಅಲ್ಲಿ ಸ್ವಾಮಿ ಆ ಒಂದು ಶಿಷ್ಯಂದ್ರು ಹೇಳ್ತಾರೆ, ನಾವು ಇವ್ರ ಜೊತೆ ಉಪಚಾರ ಮಾಡ್ಕೊಂಡು ಕೂತ್ಕೊಳ್ಳೋದು ಸರಿಯಲ್ಲ, ನಾವು ವಾಕ್ಯೋಪದೇಶ ಪ್ರಾರ್ಥನೆ ಇರಬೇಕು ಅಂತೇಳಿ. ಹಾಗಾದರೆ ಸಭಾಪಾಲಕರು ನಿಮ್ಮನ್ನು ಉಪಚಾರ ಮಾಡ್ತಾ ಇರ್ಲಿಕ್ಕೆ ಆಗೋದಿಲ್ಲ ಪ್ರಿಯರೇ. ಹೊಸದಾಗಿ ಬಂದವ್ರನ್ನ ಉಪಚಾರ ಮಾಡಬೇಕು, ಹಳಬ್ರನ್ನ ಹಂಗೇನೆ ಬಿಟ್ಬಿಡ್ತಾರೆ. ಆವಾಗ ಏನು ಹೇಳ್ತಾರೆ ಗೊತ್ತಾ, ಅಯ್ಯೋ ನಮ್ಮ ಪಾಸ್ಟ್ರು ಮೊದಲೆಲ್ಲ ಬಾಯಿ ತುಂಬ ಮಾತಾಡ್ತಿದ್ರು, ಈಗ ಬರ್ತಾ ಬರ್ತಾ ಹೊಸಬ್ರನ್ನೇ ನೋಡ್ತಾರೆ, ನಮ್ಮನ್ನ ನೋಡೋದಿಲ್ಲ. ಈ ತಪ್ಪಾದ ಭಾವನೆಗಳನ್ನ ದಯವಿಟ್ಟು ತೆಗೆದಾಕಿ. ಯಾಕೆ ತೆಗೆದಾಕಿ ಅಂತ ಹೇಳ್ತಾ ಇದ್ದೀನಿ ಗೊತ್ತಾ? ಹೊಸಬ್ರಿಗೆ ಸಂತೈಸುವಿಕೆ ಬೇಕೇ ಬೇಕು. ಸಾಧ್ಯವಾದಷ್ಟು ನೀವು ಹಳಬರಾಗಿದ್ದೀರಲ್ವ, ನೀವೇ ಈ ಕೆಲಸವನ್ನು ಮಾಡಿ ನಿಮ್ಮ ಸಭಾಪಾಲಕರಿಗೆ ಬೆನ್ನೆಲುಬಾಗಿ ನಿಂತ್ಕೊಳ್ಳಿ. ಹಳಬ್ರನ್ನ ಮಾತಾಡ್ಸೋದೇ ಇಲ್ಲ ಅಂತ ಹೇಳಬೇಡಿ. ಯಾಕೆಂದರೆ ಹಳಬ್ರು ಆಲ್ರೆಡಿ ಪಕ್ವತೆಗೆ ಬಂದಿರ್ತಾರೆ, ಕ್ರಿಸ್ತನನ್ನು ಚೆನ್ನಾಗಿ ಅರ್ತಿರ್ತಾರೆ, ಕ್ರಿಸ್ತನ ಗುಣಗಳು, ಕ್ರಿಸ್ತನ ರೀತಿ ನೀತಿಗಳನ್ನೆಲ್ಲ ವಾಕ್ಯವನ್ನೆಲ್ಲ ತಿಳಿದಿರ್ತಾರೆ. ಆ ತಿಳಿದವ್ರನ್ನೇ ಪುನಃ ಪುನಃ ಬಂದು ಮಾತಾಡಿಸ್ಬೇಕು, ಉಪಚಾರ ಮಾಡಬೇಕಾದ್ರೆ ತಪ್ಪು. ಅಪೊಸ್ತಲರ ಕೃತ್ಯ ಆರನೇ ಅಧ್ಯಾಯ ಪ್ರಕಾರ ಶಿಷ್ಯಂದ್ರೆ ಏನು ಹೇಳಿದ್ರು? ಪವಿತ್ರಾತ್ಮ ಭರಿತರು ಸಂಭಾವಿತರಾದ ಏಳು ಜನಗಳ ಅಸಿಸ್ಟೆಂಟ್ ಆಗಿ ಮಾಡ್ತೀವಿ.
ಅವರು ಉಪಚಾರ ಮಾಡ್ಕೊಳ್ಳಿ, ನಾವು ಪ್ರಾರ್ಥನೆಯಲ್ಲಿರೋಣ ಅಂತೇಳಿ. ಹಾಗಾದರೆ ಸಭೆಯಲ್ಲಿ ಬರ್ತಕ್ಕಂತಹ ಸೇವಕರುಗಳೇ, ನೀವು ಸಭಾಪಾಲಕರನ್ನ ನೀವು ಗಲಿಬಿಲಿ ಮಾಡಿಸೋದಕ್ಕಿಂತ ನೀವೇ ಆತ್ಮಗಳನ್ನ ಪ್ರೀತಿಸಿ, ಅವ್ರನ್ನ ಸಮಾಧಾನಪಡಿಸಿ, ಕೌನ್ಸಿಲಿಂಗ್ ಕೊಡಿ, ಅವ್ರನ್ನ ಸಂತೈಸಿ, ಎಲ್ಲವನ್ನ ಮಾಡಿ ದೇವರ ರಾಜ್ಯನ ಮಹಿಂಪಡಿಸುವಂತೆ ಮಾಡಿ ಪ್ರಿಯರೇ. ಹಾಗಾದರೆ ದೇವರ ಮಕ್ಕಳು ಅಥವಾ ವಿಶ್ವಾಸಿಗಳು ಅಥವಾ ಸೇವಕರು ಏನು ಮಾಡಬೇಕಂದ್ರೆ, ದೇವರ ವಾಕ್ಯದಲ್ಲಿ ಉಪದೇಶ ಹೊಂದಿದರು ಉಪದೇಶ ಮಾಡುವಂಥವರಿಗೆ ನೀವು ಗೌರವಿಸಲೇಬೇಕು. ಬೈಬಲ್ ಇದೆ, ಅದರಲ್ಲೂ ಸ್ಪೆಷಲ್ಲಾಗಿ ಬರೆದಿದೆ ಒಂದನೇ ತಿಮೊಥೆ ಐದು ಹದಿನೇಳರಲ್ಲಿ, ಹಿರಿಯರನ್ನು ಅವರೊಳಗೆ ವಿಶೇಷವಾಗಿ ಪ್ರಸಂಗದಲ್ಲಿಯೂ ಉಪದೇಶದಲ್ಲಿಯೂ ಕಷ್ಟಪಡುವವರನ್ನು. ಇವತ್ತು ಎಷ್ಟೋ ಪಾಸ್ಟರ್ಗಳು ಸಭೆ ನಡ್ಸೋಕೆ ಕಷ್ಟಪಡ್ತಿದ್ದಾರೆ, ಆದರೂ ಸುವಾರ್ತೆ ಸಾರ್ತಾ ಇದ್ದಾರೆ, ಸೇವೆ ಮಾಡ್ತಿದ್ದಾರೆ. ಇಂಥವ್ರಿಗೋಸ್ಕರ ಪ್ರಾರ್ಥನೆ ಮಾಡಿ, ಆದರೆ ತೊಂದರೆಯನ್ನು ಕೊಡಬಾರ್ದು ಪ್ರಿಯರೇ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ನಿಮ್ಮ ನಿಮ್ಮ ಸಭೆಗಳಲ್ಲಿ ನಿಮ್ಮ ಸಭಾಪಾಲಕರ ವಿರುದ್ಧವಾಗಿ ಗೊಣಗಬೇಡಿ. ಸಾಧ್ಯವಾದಷ್ಟು ಅವರಿಗೆ ಬೆನ್ನೆಲುಬಾಗಿ ನಿಂತುಕೊಂಡು ದೇವರ ರಾಜ್ಯವನ್ನು ಪ್ರಬಲಪಡಿಸಿ ಪ್ರಿಯರೇ. ದೇವರು ನಿಮ್ಮನ್ನು ಆಶೀರ್ವದಿಸಲಿ, ಕೃಪೆಯನ್ನು ನಡೆಸಲಿ. ಆಮೀನ್, ಆಮೀನ್, ಆಮೀನ್. Praise Lord.